ಹಲೋ, ಎಲ್ರಿಗೂ ನಮಸ್ಕಾರ. Welcome back to my YouTube. ಟೀಗೆ ನಾನು ಇಷ್ಟನೋ ನಂಗೆ ಟೀ ಇಷ್ಟನೋ ಗೊತ್ತಿಲ್ಲ. ಎಸ್, ಸಿ ಎಷ್ಟು ಕ್ಯೂಟ್ ಆಗಿದೆ. And as usual, Himalaya lip balm. Oh shit, I don't know ಇಲ್ಲಿ ನೋಡೋದು ಅಲ್ಲಿ ನೋಡೋದು ಅಂತ. ವಿಡಿಯೋ ಸ್ಟಾರ್ಟ್ ಮಾಡಿದ್ರೆ ಮರ್ತೇ ಹೋಗಿರುತ್ತೆ. Hello, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ಹೋಪ್ ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಸೊ ಇವತ್ತು ನಾನು get ready with me video ಮಾಡ್ತಾಯಿದ್ದೀನಿ. ಇವತ್ತು ನನ್ನ ಕಸಿನ್ ಮದುವೆ. ಸೊ ಮದುವೆಗೆ ನಾನು ಈ ಮೈಸೂರು ಸಿಲ್ಕ್ ಸ್ಯಾರಿ ಹಾಕ್ಕೊಳ್ತಾ ಇದ್ದೀನಿ. ಪ್ಯೂರ್ ಸಿಲ್ಕ್ ಅಲ್ಲ ಇದು, ಕ್ರೇಪು ಅಲ್ಲ, ಕಡಿಮೆ ರೇಟಿಂದು. ನೋಡಿ, ಇದು ಸ್ಯಾರಿ ಆ್ಯಂಡ್ ಇದು ಬ್ಲೌಸ್. ನಂಗೆ ಬ್ಲೌಸ್ ತುಂಬ ಇಷ್ಟ ಆಯಿತು. ಸೊ ಸ್ಯಾರಿ ನಾನು ಲಾಸ್ಟ್ ಮೂಮೆಂಟಲ್ಲಿ ತೊಗೊಂಡಿದ್ದು. ಮದುವೆ ಇನ್ 10 ಡೇಸ್ ಇರೋವಾಗ ಊರಿಗೆ ಹೋದೆ, ಮತ್ತು ಬ್ಲೌಸ್ ಸ್ಟಿಚ್ ಕೊಡೋದಕ್ಕೆ ತುಂಬ ಲೇಟ್ ಆಯಿತು. ಒನ್ ಡೇಲಿ ನಮ್ಮ ಮನೆ ಹತ್ರ ಆಂಟಿ ಇದ್ದಾರೆ, ಅವ್ರು ಸ್ಟಿಚ್ ಮಾಡಿಕೊಟ್ಟಿದ್ದು. ತುಂಬ ಚೆನ್ನಾಗಿ ಸ್ಟಿಚ್ ಮಾಡ್ತಾರೆ, ನಂಗೆ ತುಂಬ ಇಷ್ಟ. ರೆಗ್ಯುಲರಾಗಿ ಅವ್ರ ಹತ್ರನೇ ಸ್ಟಿಚ್ ಮಾಡಿಸ್ತೀನಿ. ಏನೂ ಡಿಸೈನ್ ಇಡ್ಸಿಲ್ಲ, ಹ್ಯಾಂಡ್ ವರ್ಕ್ ಆಗಲಿ ಏನೂ ಇಲ್ಲ. ಬ್ಯಾಕ್ ಡಿಸೈನ್ ಹಿಂಗಿದೆ, ಸಾರಿ, ಹಾಕ್ಕೊಂಡ್ರೆ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಸ್ಯಾರಿ ಹಾಕ್ಕೊಂಡು ಲಾಸ್ಟಲ್ಲಿ ಲಿಪ್ಸ್ಟಿಕ್ ಅಪ್ಲೈ ಮಾಡ್ತೀನಿ. Okay, I am done. Saree ಹಾಕ್ಕೊಂಡು ಬಂದೆ. ಸೊ ನಾನು ಸಿಂಗಲ್ ಪ್ಲೀಟ್ ಬಿಡ್ತೀನಿ, ಸೊ that ಇದು 3 ಕಲರ್ಸ್ ಇದೆ ಅಲ್ಲ, ಚೆನ್ನಾಗಿ ಕಾಣಿಸುತ್ತೆ. ಈ ಥರ ಫೋಲ್ಡ್ ಮಾಡಿದ್ರೂ ಚೆನ್ನಾಗಿ ಕಾಣಿಸುತ್ತೆ, ಬಟ್ ಫೋಲ್ಡ್ ಮಾಡಿ ಹಾಕ್ಕೊಂಡ್ರೆ ಅಷ್ಟು ಚೆನ್ನಾಗಿ ಕಾಣಿಸ್ಲಿಲ್ಲ. ಸೊ ಸಿಂಗಲ್ ಪ್ಲೀಟ್ ಬಿಟ್ಟಿದ್ದೀನಿ. This is the blouse. It is so beautiful. Yeah. Okay, first moisturiser apply ಮಾಡ್ಕೋತೀನಿ. ಆಲ್ರೆಡಿ ಆಯಿಲಿ ಆಗಿದೆ ಸ್ವಲ್ಪ, ಆ್ಯಸ್ ಯೂಶುವಲ್ ನಿವ್ಯಾದು. ಇದು ಫೆಬ್ರವರಿ ಸೆಕೆನೋ ಚಳಿನೋ ಗೊತ್ತಾಗ್ತಾ ಇಲ್ಲ. ಸಮ್ಟೈಮ್ಸ್ ನೈಟಲ್ಲಿ ಸ್ವಲ್ಪ ಚಳಿ ಆಗುತ್ತೆ, ಬೆಳಿಗ್ಗೆ ಟೈಮ್ ಹೆವಿ ಸೆಕೆ ಆಗುತ್ತೆ. ಮುಖ ವಾಶ್ ಮಾಡಿದ್ರೆ ಆದಷ್ಟು ಮುಖ ವಾಶ್ ಮಾಡಿದ ತಕ್ಷಣ ಮಾಯ್ಶ್ಚರೈಸರ್ ಅಪ್ಲೈ ಮಾಡ್ಕೊಳ್ಳಿ, ಇಲ್ಲಾಂದರೆ ಸ್ವಲ್ಪ ಬೂದಿ ಬೂದಿ ಥರ ಅಂತ ಅನಿಸುತ್ತೆ ನಮಗೆ, ನಮ್ಮ ಮುಖ ಮುಟ್ಟೋದಕ್ಕಾಗಲ್ಲ. ಏನೋ ಹೇಳೋಣ ಅಂತ ಅಂದ್ಕೊಂಡಿರ್ತೀನಿ ವಿಡಿಯೋದಲ್ಲಿ, ವಿಡಿಯೋ ಸ್ಟಾರ್ಟ್ ಮಾಡಿದ್ರೆ ಮರ್ತೇ ಹೋಗಿರುತ್ತೆ. And as usual, Himalaya lip balm.
ಎಸ್, ಮುಖಕ್ಕೆ ಮಾಯ್ಶ್ಚರೈಸರ್, ಲಿಪ್ ಬಾಮ್ ಡನ್. ಲಾಸ್ಟಲ್ಲಿ ರೆಡಿ ಆದಮೇಲೆ ಲಿಪ್ಸ್ಟಿಕ್ ಅಪ್ಲೈ ಮಾಡ್ಕೋತೀನಿ. ಆ್ಯಂಡ್ ನಮ್ಮ ಪಾಪು ಅಳ್ತಾ ಇದೆ, ಅಕ್ಕ ಮಗು. ಅಮ್ಮ ಸಾಂಗ್ ಹೇಳ್ತಾ ಇದ್ದಾರೆ. Okay, next my favourite thing, ಗಾಜಿನ ಬಳೆ. ಸೀರೆಗೆ ಬಳೆ ಇಲ್ಲ ಅಂದರೆ ನಿಜ ಚೆನ್ನಾಗಿ ಕಾಣಿಸಲ್ಲ. ಈ ಪ್ಲಾಸ್ಟಿಕ್ಗಿಂತ ಗಾಜಿನ ಬಳೆ ಹಾಕೊಂಡ್ರೆ ಲುಕ್ಕೇ ಚೇಂಜ್ ಆಗುತ್ತೆ. ಈ ವೈನ್ ಕಲರ್ ತೊಗೊಂಡೆ, ಬಟ್ ಈ ಬಳೆಗೆ ವೈನ್ ಕಲರ್ ತುಂಬ ಎದ್ದು ಕಾಣಿಸ್ತಿತ್ತು ಅಂತ ನಾನು ಅದು ವೈನ್ ಕಲರ್ ತೊಗೊಳ್ಳಿಲ್ಲ. ನನಗೂ ಅಷ್ಟೆಲ್ಲ ನೀಟಾಗಿ ಮ್ಯಾಚ್ ಸರಿ ಅವ್ರನ್ನ ಮಾಡ್ತೀಪ್ಪ. ನನಗೂ ಅಷ್ಟೆಲ್ಲ ನೀಟಾಗಿ ಮ್ಯಾಚ್ ಮಾಡ್ಕೊಳ್ಳೋದಕ್ಕೆ ಬರಲ್ಲ. ಏನೋ ಅವ್ರಿವ್ರ ಸಜೆಷನ್ ತೊಗೊಂಡು ಮ್ಯಾಚ್ ಮಾಡ್ಕೋತೀನಿ. ಏ ಡನ್. ನಾನು ಈ ಮುತ್ತಿನ ಜುಮ್ಕಿ ಹಾಕ್ಕೊಳ್ತಾ ಇದ್ದೀನಿ. ಯೂಶ್ವಲಿ ನಾನು ಗೋಲ್ಡ್ ಹಾಕಲ್ಲ, ಅದು ತೂರಲ್ಲ ಕಿವಿಗೆ ಅಂತ ತುಂಬ ಪೇಯ್ನ್ ಬರುತ್ತೆ. ನಮ್ಮ ಅಮ್ಮನ ಹತ್ರ ಹಾಕಿಸ್ಕೋತೀನಿ. ಬಾ ಮಮ್ಮಿ, ಹಾಗೆ ಇರು. ಹ್ಞೂ ಬಾ ಒಂದು ನಿಮಿಷ. ನೆಕ್ಸ್ಟ್ ಮೆಂತ ಪ್ಲಸ್ ಹಾಕ್ಬೇಕಾ? ಅಮ್ಮ ನೋವಾಗುತ್ತೆ. ಅದು ಕಿವಿಗೆ ಹೋಗ್ಲಿಲ್ಲ, ಸೊ ಸ್ವಲ್ಪ ಅಮೃತಾಂಜನ್ ಅಪ್ಲೈ ಮಾಡಿ ನಮ್ಮಮ್ಮ ಹಾಕ್ತಾರೆ. ಫೈನಲಿ ಹೋಯ್ತು. ಅದಾಕೊಳ್ಳ ಹಿಂದೆ. ಸಿಕ್ಕಾಪಟ್ಟೆ ಕಷ್ಟ ಪಟ್ಕೊಂಡು ಓಲೆ ಹಾಕಿಸ್ಕೊಂಡೆ. ನೆಕ್ಸ್ಟು ಸೊ ಇದು ಬೆಳ್ಳಿ ಮಾಡೋ ಜುಮ್ಕಿ ಅಲ್ಲ, ಇದಕ್ಕೆ ಮ್ಯಾಚಿಂಗು ಮುತ್ತಿನ ಸರ ಹಾಕೊಂಡ್ರೆ ಚೆನ್ನಾಗಿರುತ್ತೆ. ಎಸ್, ಏನೇ ಹೇಳಿ ಆಗಿನ ಕಾಲದ ಜ್ಯುವೆಲ್ಸೇ ಬೆಸ್ಟು. ಹೇರ್ ಸ್ಟೈಲ್ ಏನಾದ್ರು ಮಾಡ್ಕೊಳ್ಳೋಣ ಅಂದ್ಕೊಂಡೆ, ಬಟ್ ಮದುವೆಗೆ ತುಂಬ ಲೇಟ್ ಆಗಿದೆ, ಇಲ್ಲೇ ಟೈಮ್ ಆಗಿದೆ, ಅದಕ್ಕೆ ಫ್ರೀ ಏರೇ ಬಿಟ್ಕೊಂಡು ಹೋಗ್ತೀನಿ. ಈ ಥರ ಮುಹೂರ್ತ ತುಂಬ ಲೇಟಾಗಿದ್ದರೆ ನಾವು ಹೆಣ್ಮಕ್ಳು ಸಿಕ್ಕಾಪಟ್ಟೆ ಸೋಂಬೇರಿಗಳು, ನಿಧಾನಕ್ಕೆ ಎದ್ಬಿಟ್ಟು ರೆಡಿ ಆಗಿಬಿಡ್ತೀವಿ. ಮುಹೂರ್ತ ಇರೋದು 11:30ಗೆ, ಈಗ ಆಲ್ರೆಡಿ 10:30, ಸೊ ಹೊರಡಬೇಕು ಬೇಗ. ಮಾಟಿ ಇತ್ತು, ಸೊ ಹೇರ್ ಸ್ಟೈಲ್ ಮಾಡಿಕೊಂಡು ಮಾಟಿ ಹಾಕೊಳ್ಳೋಣ ಅಂತ ಅಂದ್ಕೊಂಡೆ, ಬಟ್ ಹೇರ್ ಸ್ಟೈಲ್ ಮಾಡ್ತಿಲ್ಲ, ಸೊ ಮಾಟಿ ಕ್ಯಾನ್ಸಲ್ ಮಾಡಿಕೊಂಡೆ.
ನಾನು ರೀಸೆಂಟಾಗಿ ಒಂದು ಲಿಪ್ ಲೈನರ್ ಮತ್ತು ಲಿಪ್ಸ್ಟಿಕ್ ತೊಗೊಂಡೆ. ಯೂಶ್ವಲಿ ಲಿಪ್ ಲೈನರ್ ಯೂಸ್ ಮಾಡಲ್ಲ, ಮಾಡ್ತಿದ್ದೆ, ಬಟ್ ಚೆನ್ನಾಗಿರ್ತಿರಲಿಲ್ಲ ಅಂತ ಸ್ಟಾಪ್ ಮಾಡಿದೆ. ಸೊ ಯೂಸ್ ಮಾಡಿ ಆಮೇಲೆ ಹೆಂಗಿದೆ ಅಂತ ನಾನು ರಿವ್ಯೂ ಕೊಡ್ತೀನಿ. ಫಸ್ಟ್ ಟೈಮ್ ಆಗ್ತಾ ಇರೋದು ಇವತ್ತೇ. ಇದು ಬಂದು ಡ್ಯಾಸ್ಲರ್ದು ಲಿಪ್ಸ್ಟಿಕ್ಕು. ಇದು ಅದಕ್ಕೆ ಇದು ಫ್ರೀ ಬಂದಿದೆ, ಮೇಕಪ್ ರಿಮೂವರ್. ಅಯ್ಯೋ, this is a lipstick, Dazzler Eterna. ಇದು ಬಂದು LC 109. ಈ ಕಲರ್ ಚೆನ್ನಾಗಿದೆ, ನೋಡೋಣ. ಆ್ಯಂಡ್ ಇದು ಬಂದು ಡ್ಯಾಸ್ಲರ್ದೆ ಲಿಪ್ ಲೈನರ್. ಟ್ರಯಲ್ ಮಾಡಿದ್ರು ನನಗೆ, ಶಾಪ್ಗೆ ಹೋಗಿದ್ದೆ, ಚೆನ್ನಾಗಿ ಕಾಣಿಸ್ತಿತ್ತು ಅಂತ ತೊಗೊಂಡು ಬಂದೆ. ಶಿಟ್. ಓ, ಇದು ಲಿಪ್ ಲೈನರ್. ಕಲರ್ ತುಂಬ ಚೆನ್ನಾಗಿದೆ, ವೈನ್ ಕಲರ್ ಥರ. ಇದು ಬಂದು LL701. Lip balm apply ಮಾಡಿದ್ದೆ, ಸ್ಮರ್ಜ್ ಮಾಡ್ತೀನಿ. ಸೊ ಕಂಪ್ಲೀಟಾಗಿ ರಿಮೂವ್ ಮಾಡಬೇಕು ನಾವು. First let me apply lip liner. ನೋಡೋದಕ್ಕೆ ಚೆನ್ನಾಗಿದೆ, ಹಾಕೊಂಡ್ರೆ ನೋಡೋಣ ಹೆಂಗಿರುತ್ತೆ ಅಂತ. ಇದು ಸ್ವಲ್ಪ ತಗೊಳ್ಳಿ ನೋಡಿ, ಇಷ್ಟಿದ್ರೆ ಸಾಕು. ತುಂಬ ಮೇಲೆ ಅಪ್ಲೈ ಮಾಡ್ಕೊಳ್ಳೋದಕ್ಕೆ ಹೋದರೆ ಇಲ್ಲಿ ಕಟ್ಟಾಗಿಬಿಡುತ್ತೆ. ಹಾಂ, ಇಷ್ಟು ಸಾಕು. ಯಾ, ನನಗೆ ಮೇಲೆ ಸ್ವಲ್ಪ ಪಿಗ್ಮೆಂಟೇಷನ್ ಇದೆ, ಸೊ ಇರೋದಕ್ಕೆ ಸ್ವಲ್ಪ ಜಾಸ್ತಿ ಲಿಪ್ ಲೈನರ್ ಅಪ್ಲೈ ಮಾಡಿದ್ದೀನಿ. ಇಷ್ಟು. ಇದ್ರ ಮೇಲೆ ಲಿಪ್ಸ್ಟಿಕ್ ಅಪ್ಲೈ ಮಾಡ್ತೀನಿ. ಎಸ್, ಸಿ ಎಷ್ಟು ಕ್ಯೂಟ್ ಆಗಿದೆ. ಹಾಂ, ಎಸ್, ಡನ್. ಆ್ಯಕ್ಚುಲಿ ತುಂಬ ಚೆನ್ನಾಗಿ ಕಾಣಿಸ್ತಿದೆ, ಲೈಟಿಗೆ ಇಷ್ಟು ಚೆನ್ನಾಗಿ ಕಾಣಿಸ್ತಿಲ್ಲ. Let me show you. Next ಬೊಟ್ಟು. I know ಇದು ಕ್ರೀಮ್ ಅಲ್ಲ, ಇದು ಬಂದು ಇದರಲ್ಲಿ ಚಿಕ್ಕ ಚಿಕ್ಕ ಸ್ಟಿಕ್ಕರ್ಸ್ ಇದೆ, ಅದನ್ನೇ ಇದರೊಳಗಡೆ ಹಾಕಿದ್ದೀನಿ. ಸೊ ಯಾವ ಸ್ಟಿಕ್ಕರ್ ಇಡೋದು ಅಂತ ಕನ್ಫ್ಯೂಷನಲ್ಲಿ ಕೇಳ್ಕೊಂಡು ಬಂದೆ ಅಮ್ಮನ ಅಕ್ಕನ. ಸ್ಕೈ ಬ್ಲೂ ಇಡು ಅಂತ ಹೇಳಿದ್ರು, ಸ್ಕೈ ಬ್ಲೂ ಇಲ್ಲ, ಸೊ ರಾಮ ಗ್ರೀನ್ ಇಡ್ತಾ ಇದ್ದೀನಿ. ಮ್ಯಾಚ್ ಆಗ್ತಿದೆ. Yes, I am done. ಏನೇ ಹೇಳಿ ರೆಡಿಯಾಗಿ ಬೊಟ್ಟು ಇಟ್ಟಿಲ್ಲ ಅಂದರೆ waste. Okay, I am done. Free hair ಬಿಡೋದಕ್ಕಿಂತ ಮುಂಚೆ ನಾನು ಪರ್ಫ್ಯೂಮ್, ನನ್ನ favourite obviously, from Zudio women.
ಸೊ ನಾನು ಏನು ಮಾಡ್ತಾಯಿದ್ದೀನಿ ಅಂದರೆ, ಲಿಪ್ ಗ್ಲಾಸ್ ಇತ್ತು, ಅದನ್ನು ಸ್ವಲ್ಪ ಲೈಟಾಗಿ ತೊಗೊಂಡು ಕಣ್ಮೇಲೆ ಈ ಥರ ಟ್ಯಾಪ್ ಮಾಡ್ತಾಯಿದ್ದೀನಿ. ಕಣ್ಮೇಲೆ ತುಂಬ ಬ್ಲ್ಯಾಕ್ ಇದೆ. I makeup ಮಾಡ್ಕೊಳ್ಳಲ್ಲ. ಸೊ ಲೈಟಾಗಿ ಈ ಥರ ಟ್ಯಾಪ್ ಮಾಡ್ತೀನಿ. ಸೊ ಇಷ್ಟ ಆಯಿತು. ನೆಕ್ಸ್ಟ್ ಕೂದಲು ಬಿಟ್ಕೊಳ್ಳೋದು. ಈ ಥರ ಸಿಲ್ಕಿ ಹೇರ್ ಇದ್ದರೆ ಪ್ಲಸ್ ಪಾಯಿಂಟ್ ಏನು ಅಂದರೆ, ನೀವು ಸ್ನಾನ ಮಾಡ್ಕೊಂಡು ಬಂದು ಸಿಕ್ ಬಿಡಿಸಿಲ್ಲ ಅಂದರೂ ಹಾಗೆ ಬಿಟ್ಕೊಂಡ್ರು ಚೆನ್ನಾಗಿ ಕಾಣಿಸುತ್ತೆ. ಹೇರ್ ಸ್ಟೈಲ್ ಮಾಡೋ ಅವಶ್ಯಕತೆನೇ ಇಲ್ಲ. ಸೊ ರೆಡಿ ಆಗಿದ್ದೀನಿ. ನಮ್ಮ ಅಣ್ಣಂಗೆ ವೆಯ್ಟ್ ಮಾಡ್ತಾ ಇದ್ದೀವಿ, ಕರ್ಕೊಂಡು ಹೋಗೋದಕ್ಕೆ ಬರ್ತಾರೆ ಈಗ. ಅಷ್ಟರಲ್ಲಿ ಒಂದು ಟೀ ಕುಡಿಯೋಣ ಅಂತ. ಟೀಗೆ ನಾನು ಇಷ್ಟನೋ ನಂಗೆ ಟೀ ಇಷ್ಟನೋ ಗೊತ್ತಿಲ್ಲ. ನೋಡಿ, ನೈಲ್ ಪಾಲಿಶ್ ಬಗ್ಗೆ ಹೇಳ್ಬೇಕಾಗಿತ್ತು. ಪಿಂಕ್ ಹಾಕಿದ್ರೆ ಚೆನ್ನಾಗಿ ಕಾಣಿಸಲ್ಲ, ಬರೀ ಸ್ಕೈ ಬ್ಲೂ ಹಾಕಿದ್ರೆ ಚೆನ್ನಾಗಿ ಕಾಣಿಸಲ್ಲ ಅಂತ ಈ 4 ಫಿಂಗರ್ಸ್ಗೆ ಪಿಂಕ್ ಹಾಕಿ ಈ ಫಿಂಗರ್ಗೆ ಸ್ಕೈ ಬ್ಲೂ ಅಪ್ಲೈ ಮಾಡಿದ್ದೀನಿ. ಇದರಲ್ಲಿ ಸ್ವಲ್ಪ ನೇಲ್ಸ್ ಇದೆ, ಈ ಬೆರಳಲ್ಲಿ ಬಲ್ಗೈಯಲ್ಲಿ ನೇಲ್ಸ್ ಇಲ್ಲ. Because ಊಟ ಮಾಡಬೇಕು, ಅಡುಗೆ ಮಾಡ್ತಾ ಇರ್ತೀವಿ. ಕೆಟ್ಟ ಹ್ಯಾಬಿಟ್ ಇದೆ ಕೈಯಲ್ಲಿ ಕಿತ್ಕೊಳ್ಳೋದು. ಏನು ಮಾಡೋದು, ಎಲ್ರಿಗೂ ಒಂದೊಂದಿರುತ್ತೆ ಅಲ್ಲ. ಸೊ ಯೂಟ್ಯೂಬ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದಾಗಿಂದ 3 ವೀಡಿಯೋಸ್ ಹಾಕಿರ್ಬೋದು. ರಿವ್ಯೂಸ್ ಯಾವ ಥರ ಬಂದಿದೆ ಅಂದರೆ, ಸ್ವಲ್ಪ ಜೋಶಲ್ಲಿ ಮಾತಾಡೋ, ಚೆನ್ನಾಗಿ ಬರ್ತಿದೆ ವೀಡಿಯೋಸು. ನೆಗೆಟಿವ್ ಪಾಸಿಟಿವ್ ಎಲ್ಲ ಹೇಳಿದ್ದಾರೆ, ಮೆಜಾರಿಟಿ ಪಾಸಿಟಿವ್ ಬಂದಿದೆ. ಅದು ಇವಾಗ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸ್ವಲ್ಪ ಕ್ಯಾಮ್ರಾ ಮುಂದೆ ಭಯ ಏನಾಗಲ್ಲ, ಬಟ್ ಏನು ಹೇಳೋದು ಅಂತ ಮರ್ತೋಗ್ಬಿಡುತ್ತೆ ನನಗೆ. ಕಮ್ಮಿಂಗ್ ಡೇಸಲ್ಲಿ ಇನ್ನು ಸ್ವಲ್ಪ ಜೋಶ್ ಇರುತ್ತೆ. ಆಮೇಲೆ ಒಳ್ಳೊಳ್ಳೆ information ಕೊಡೋದಕ್ಕೆ ಟ್ರೈ ಮಾಡ್ತೀನಿ. information ಇದೆ, ಬಟ್ ನನಗೆ ಎಡಿಟ್ ಮಾಡಿ ಪೋಸ್ಟ್ ಮಾಡೋದಕ್ಕೆ ಟೈಮ್ ಸಿಗ್ತಾ ಇಲ್ಲ. ಊರಿಗೆ ಹೋಗು, ಮದುವೆ ಅಟೆಂಡ್ ಮಾಡು, ಫಂಕ್ಷನ್ಸ್ ಅಟೆಂಡ್ ಮಾಡು, ಆಫೀಸ್ಗೆ ಹೋಗು. ಆಫೀಸ್ಗೆ ಹೋಗೋದಕ್ಕೆ 2 ಅವರ್ ಬೇಕು. ಟೈಮ್ ಮಾಡ್ಕೊಂಡು ಮಾಡಬಹುದು, ಬಟ್ ರೆಸ್ಟ್ ಇರಲ್ಲ. 4 ಅವರ್ಸ್ ಮಲ್ಕೊತೀನಿ, 5 ಅವರ್ಸ್ ಮಲ್ಕೊತೀನಿ, ಸಮ್ಟೈಮ್ಸ್ 3 ಅವರ್ಸ್. ಸೊ ತುಂಬ ಕಷ್ಟ ಆಗಿಬಿಡುತ್ತೆ. ಫ್ಯಾಮಿಲಿಗೆ ಟೈಮ್ ಕೊಡಬೇಕು, ಫ್ರೆಂಡ್ಸ್ ಜೊತೆ ಇರಬೇಕು, ಆಫೀಸಲ್ಲಿ ಕೆಲಸ ಮಾಡಬೇಕು, ಫಂಕ್ಷನ್ಸ್ ಏನಾದರೂ ಇದ್ದರೆ ಅಟೆಂಡ್ ಮಾಡಬೇಕು, ಮನೆ ಕೆಲಸ, ಅಡುಗೆ. ಸೊ ಫೈನಲ್ ಲುಕ್ ಹೆಂಗೆ ಬರುತ್ತೆ ಅಂತ ನಾನು ಫೋಟೋ ಹಾಕ್ತೀನಿ ಅಥವಾ ವೀಡಿಯೋ ಹಾಕ್ತೀನಿ, ನೋಡೋಣ. ನೋಡಿ. So that's all for the day. Thank you for watching. Bye bye.